ಸರ್ಕಾರ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯ ಜ್ಞಾನಭಾರತಿ ವೃತ್ತದ ಬಳಿಯ ಕೆಆರ್ಪೇಟೆ ಕಿಕ್ಕೇರಿ ಹೆದ್ದಾರಿ ರಸ್ತೆಯು ಸಂಪೂರ್ಣವಾಗಿ ಗುಂಡಿ ಬಿದ್ದು ಹಾಳಾಗಿದ್ದು, ರಸ್ತೆ ದುರಸ್ತಿಗಾಗಿ ಮಾಡಿದ ಹಲವು ಮನವಿಗಳಿಗೆ ಸ್ಪಂದಿಸದ ಕಾರಣ ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಸಮಾಜ ಸೇವಕ ಜೈಹಿಂದ್ ನಾಗಣ್ಣ ಅವರು ದೀಪಾವಳಿ ಹಬ್ಬದಂದು ವಿನೂತನ ಪ್ರತಿಭಟನೆ ನಡೆಸಿದರು. ಅವರು ತಾವು ನಡೆಸುತ್ತಿರುವ ವೃದ್ಧಾಶ್ರಮದ ವೃದ್ಧರೊಂದಿಗೆ ರಸ್ತೆಯ ಗುಂಡಿಗಳಿಗೆ ಹೂವಿನ ಅಲಂಕಾರ ಮಾಡಿ ಹಣತೆಗಳನ್ನು ಇರಿಸಿ ದೀಪಾವಳಿ ಆಚರಿಸಿ ವಿಡಂಬನೆ ಮಾಡಿದರು ಮತ್ತು ಈ ಮೂಲಕ ಸರ್ಕಾರವು ಇನ್ನಾದರೂ ಈ ರಸ್ತೆಯಲ್ಲಿನ ಗುಂಡಿಗಳನ್ನು ಮುಚ್ಚಿಸಿ ಜನರ ಜೀವವನ್ನು ಉಳಿಸಲಿ ಎಂದು ಆಗ್ರಹಿಸಿದರು.
ಏನು ಆಯುಧ ಪೂಜೆ ದಿನ ಗುಂಡಿ ಮಣ್ಣಾಕಿದ್ವು ತಾತ್ಕಾಲಿಕವಾಗಿ, ಅದು ಮಣ್ಣೆಲ್ಲ ಕೊಚ್ಚೋಗಿದೆ. ಇವತ್ತೊಂದು ನಾವು ದೀಪ ಹಚ್ಚಿ ಒಂದು ಇವತ್ತು ಒಂದು ಗುಂಡಿ ಮುಚ್ಚೋ ಅಭಿಯಾನ ಮಾಡ್ತಾ ಇದೀವಿ ನಾವು. ಕ್ಯಾಂಡ್ ತಗೊಂಡು ಕ್ಯಾಂಡ್ಗಳು ತಗೋರಿ. ಕ್ಯಾಂಡ್ ಬಸ್ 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 ಕ್ಯಾಂಡ್ ತಗೊಂಡು ಬೇಗ. ಲೈವ್ ಬಿಡವ, ಲೈವ್ ಹೋಗುವಂಗೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.